ಶ್ರೀ ಗಿರಿಜಾತೆ ಮಾತೆ ಸುನೀತೆ ಕರುಣಾಭರಿತೆ ವರಮಾತೆ. ಶ್ರೀ ಗಿರಿಜಾತೆ ಮಾತೆ ಸುನೀತೆ ಕರುಣಾಭರಿತೆ ವರಮಾತೆ ವರಮಾತೆ. ಅಜ ಸಂಹಾರೆ ಸದ್ಗುಣ ನೀರೇ ಅಮ್ಮ ಅಮ್ಮ. ಅಜ ಸಂಹಾರೆ ಸದ್ಗುಣ ನೀರೇ, ಮೃಗಧರೆ ಶಶಿಧರೆ, ಮೃಗಧರೆ ಶಶಿಧರೆ ನೀದಯೆ ತೋರೆ. ಶ್ರೀ ಗಿರಿಜಾತೆ ಮಾತೆ ಸುನೀತೆ ಕರುಣಾಭರಿತೆ ವರಮಾತೆ ವರಮಾತೆ. ಭಕ್ತೋದ್ಧಾರೆ ಭವಗುಣ ನೀರೇ ಅಮ್ಮ ಅಮ್ಮ.
ಭಕ್ತೋದ್ಧಾರೆ ಭವಗುಣ ನೀನೆ, ಮುಕ್ತಿ ವಂದ್ಯಳೆ ನೀ ದಯೆ ತೋರೆ. ಮುಕ್ತಿ ವಂದ್ಯಳೆ ನೀ ದಯೆ ತೋರೆ. ಶ್ರೀ ಗಿರಿಜಾತೆ ಮಾತೆ ಸುಲಲಿತೆ ಕರುಣಾಭರಿತೆ ವರಮಾತೆ ವರಮಾತೆ ವರಮಾತೆ. ಓ, ಪ್ರಭುಗಳು ಆಗಮಿಸಿದರು, ವಂದಿಸುತ್ತೇನೆ.
ಕೌಸಲ್ಯ, ನಿನಗೆ ಮಂಗಳವಾಗಲಿ.
ಪ್ರಭು, ನಿಮ್ಮ ಮುಖವೇಕೆ ಹೀಗೆ ಕಳೆಗುಂದಿದೆ? ಎಂದೂ ಇಲ್ಲದ ಈ ಒಂದು ಚಿಂತೆ ನಿಮ್ಮ ಮುಖವನ್ನು ಏಕೆ ಆವರಿಸಿದೆ?
ಏನೆಂದು ಹೇಳಲಿ ಕೌಸಲ್ಯ, ಆ ಹೆಮ್ಮಾರಿಯಾದ ಕೈಕೆಗೆ ಎರಡು ವರಗಳನ್ನು ಕೊಟ್ಟು ಕೆಟ್ಟೆನು, ಕೆಟ್ಟೆನು ಕೌಸಲ್ಯ, ಕೆಟ್ಟೆನು.
ಏತಕ್ಕೆ ಚಿಂತಿಸುವೆ? ಏತಕ್ಕೆ ಚಿಂತಿಸುವೆ? ರಮಣ ಭರಣ ಕರುಣ ರಮಣ ಭರಣ ಕರುಣ ರಮಣ ಭರಣ ಕರುಣ ಶರಣ ರಮಣ ಭರಣ ಕರುಣ ಶರಣ ಏತಕ್ಕೆ ಚಿಂತಿಸುವೆ ಪ್ರಿಯ, ಏತಕ್ಕೆ ಚಿಂತಿಸುವೆ? ಎಂದೂ ಇಲ್ಲದ ಕುಂದಣವೇ ನರಸ ಅರಸ ಅರಸ.
ಎಂದು ಇಲ್ಲದ ಕುಂದಣವೇ ಅರಸ ಕಾಂತನೆ ಈ ಪರಿ ವ್ಯಾಕುಲವೇ ತಕೆ. ಕಾಂತನೆ ಈ ಪರಿ ವ್ಯಾಕುಲವೇ ತಕೆ. ರಮಣ ಭರಣ ಕರುಣ
ಬಿಸ್ಕೆಟ್ ಕೊಡ್ಲಾ?
ರಮಣ ಭರಣ ಕರುಣ ರಮಣ ಭರಣ ಕರುಣ ಚರಣ ಏತಕೆ ಚಿಂತಿಸುವೆ ಪ್ರಿಯ ಏತಕೆ ಚಿಂತಿಸುವೆ ಅರಸ ಅರಸ.
ಕೈಕೆ ಅಂದಾಗ ಅವರು ಸರಿ. ಕೌಸಲ್ಯ,
ಏಕೆ ನಿಮ್ಮ ಮುಖವು ಹೀಗೆ ಕಳೆಗುಂದಿದೆ ಪ್ರಭು?
ಕಠೋರ ಹೃದಯದಳಾದ ಕೈಕೆಗೆ ಎರಡು ವರಗಳನ್ನು ಕೊಟ್ಟು ಕೆಟ್ಟೆನು, ಎರಡು ವರಗಳನ್ನು ಕೊಟ್ಟು ಕೆಟ್ಟೆನು ಕೌಸಲ್ಯ, ಕೆಟ್ಟೆನು.
ಸ್ವಾಮಿ, ಧರ್ಮಾತ್ಮರಾದ ನೀವು ಅವಳ ಮಾತನ್ನು ಅಧರ್ಮವೆಂದು ಪರಿಗಣಿಸಿ ಏಕೆ ತಿರಸ್ಕರಿಸಬಾರದು?
ಕೌಸಲ್ಯ, ಸೂರ್ಯವಂಶದ ಅರಸರು ಧರ್ಮವನ್ನು ಎಂದಿಗೂ ಮೀರಲಾರರು. ಆದರೂ ನಾನು ರಾಮಚಂದ್ರನನ್ನು ಹೇಗೆ ಅರಣ್ಯಕ್ಕೆ ಕಳುಹಿಸಲಿ ಕೈಕಾ, ಹೇಗೆ ಅರಣ್ಯಕ್ಕೆ ಕಳುಹಿಸಲಿ?
ಅಬ್ಬಬ್ಬ, ಈ ನಿಮ್ಮ ಗೋಳಾಟವನ್ನು ನೋಡಲು ನನ್ನ ಕೈಯಲ್ಲಿ ಸಾಧ್ಯವಾಗುತ್ತಿಲ್ಲ ಸ್ವಾಮಿ. ಓಹೋ, ನನಗೀಗ ಅರ್ಥವಾಯಿತು. ಸುಮಿತ್ರೆ ಕೌಸಲ್ಯ ಇಬ್ಬರು ಸೇರಿ ರಾಮಚಂದ್ರನ ವನವಾಸಕ್ಕೆ ಹೋಗಬಾರದೆಂದು ವಂಚನೆ ಹಾಕುತ್ತಿರುವಿರಾ? ಆದರೆ ಸಾಧ್ಯವಿಲ್ಲ. ಶ್ರೀರಾಮಚಂದ್ರನ ವನವಾಸಕ್ಕೆ ಹೋಗಲೇಬೇಕು. ಇಲ್ಲವಾದರೆ ನಾನು ವಿಷಪಾನವನ್ನು ಮಾಡ್ತೇನೆ, ತಿಳಿಯಿತೆ?
ಅಯ್ಯೋ, ಹಠವಿಡಿದ ಹೆಂಗಸಿಗೂ ಕೆರಳಿದ ಸಿಂಹಕ್ಕೂ ವ್ಯತ್ಯಾಸವಿಲ್ಲವೆಂದು ಹೇಳುವರು. ಕೈಕಾ, ನಿನ್ನಲ್ಲಿ ತೃಣ ಮಾತ್ರವಾದರೂ ಕರುಣೆ ಎಂಬುದು ಇಲ್ಲವೇ ಕೈಕಾ?
ನಿಮ್ಮ ಪಾಂಡಿತ್ಯವನ್ನು ನಿಲ್ಲಿಸಿ. ಓಹೋ, ಇವರೆಲ್ಲರೂ ಸೂರ್ಯವಂಶದವರು, ಕೀರ್ತಿಯನ್ನು ಬೆಳಗಿಸುವವರು ಅಲ್ಲವೇ ಸ್ವಾಮಿ? ಸಾಕು ಮಾಡಿ.
ಕೈಕ.
ತಂಗಿ ಸುಮಿತ್ರೆ, ನೀನು ನನಗಿಂತ ವಯಸ್ಸಿನಲ್ಲಿ ಚಿಕ್ಕವಳು, ಆದರೂ ನಿನ್ನ ಪಾದಕೆರೆಗೆ ಕೇಳಿಕೊಳ್ಳುತ್ತೇನೆ, ದಯಮಾಡಿ ರಾಮನನ್ನು ಕಾಡಿಗೆ ಕಳಿಸಬೇಡ ತಂಗಿ, ಕಾಡಿಗೆ ಕಳಿಸಬೇಡ.
ಸಾಕು, ನಿಲ್ಲಿಸೆ.
ಆಹಾ,
ನನಗೀಗ ನಿಮ್ಮ ಕುತಂತ್ರವು ಅರ್ಥವಾಯಿತು. ನಿನ್ನ ಮಗನಾದ ಶ್ರೀರಾಮಚಂದ್ರನಿಗೆ ಪಟ್ಟಾಭಿಷೇಕವಾದರೆ ಆತನು ರಾಜನಾಗುತ್ತಾನೆ, ನೀನು ರಾಜಮಾತೆಯಾಗುವೆ ಅಲ್ಲವೇ?
ಇಲ್ಲ, ಹಾಗಲ್ಲ.
ಬೇಡ ಕೈಕ. ಭಾರತವನ್ನೇ ರಾಜ್ಯವನ್ನು ಆಳಲಿ, ನಾನೇ ಮುರಿತಿಂದ ವನವಾಸಕ್ಕೆ ಹೋಗುತ್ತೇನೆ. ಇದಕ್ಕಾದರೂ ಸಮ್ಮತಿಸು ಕೈಕ.
ಅಬ್ಬಬ್ಬಾ, ನಿಮ್ಮ ಗೋಳಾಟವನ್ನು ನೋಡಲು ಸಾಧ್ಯವಾಗುತ್ತಿಲ್ಲ. ಎಲ್ಲಿ ಎಲ್ಲಿ ಆ ರಾಮನಲ್ಲಿ?
ಅಮ್ಮ, ಅಮ್ಮ, ವನವಾಸಕ್ಕೆ ಹೋಗಲು ನಾನು ಸಿದ್ಧನಾಗಿ ಬಂದಿರುವನು. ನನಗೆ ಆಜ್ಞೆಯನ್ನು ದಯಪಾಲಿಸುವ ತಾಯಿ.
ರಾಮಚಂದ್ರ, ನಿನಗೆ ವನವಾಸದ ಆಜ್ಞೆ. ಅಯ್ಯೋ, ಅರಮನೆಯಲ್ಲಿ ಮೃಷ್ಟಾನ್ನ ಭೋಜನವನ್ನು ತಿನ್ನುತ್ತಿದ್ದ ನಿಮಗೆ ವನವಾಸಕ್ಕೆ ಆಜ್ಞೆಯನ್ನು ಕೊಡುವುದು ಹೇಗೆ ರಾಮಚಂದ್ರ, ಹೇಗೆ?
ಮಾವನವರೇ, ಮಾವನವರೇ, ನಾನು ಸಹ ನನ್ನ ಸ್ವಾಮಿಯನ್ನು ಅನುಸರಿಸುತ್ತಾ ಹೊರಟಿರುವೆನು. ನಮ್ಮನ್ನು ಆಶೀರ್ವದಿಸಿ ಕಳಿಸಿಕೊಡಿ ಮಾವನವರೇ.
ಅಮ್ಮ ಸೌಭಾಗ್ಯ ಲಕ್ಷ್ಮಿ, ನೀನೂ ಕೂಡ ಆ ವನವಾಸಕ್ಕೆ ಹೊರಟೆಯಾ? ಅಯ್ಯೋ, ಎಂಥ ವಿಪರ್ಯಾಸ! ಒಂದೇ ಮನೆಯಲ್ಲಿ ಎಷ್ಟೊಂದು ವ್ಯತ್ಯಾಸ. ಸಿರಿ ಸಂಪತ್ತನ್ನು ತೊರೆದು ಪತಿಯ ಸಂಗಡ ವನವಾಸಕ್ಕೆ ಹೊರಟಿರುವರು ಒಬ್ಬಳು ಸದ್ಗುಣಿ, ಆದರೆ ಪತಿಯ ಪ್ರಾಣ ಹಿಂಡುತ್ತಿರುವಳು ಗ್ರಾಚಾರಿಣಿ. ಅಯ್ಯೋ, ಒಂದು ಪುಣ್ಯದ ನಿಧಿ, ಮತ್ತೊಂದು ಪಾಪದ ಜಲಧಿ.
ಪ್ರಾಣೇಶ್ವರ!
ಕೈಕಾ, ಇನ್ನೂ ಕಾಲ ಮಿಂಚಿಲ್ಲ. ರಾಮನ ವನವಾಸವನ್ನು ತಪ್ಪಿಸು. ಸಕಲ ಸಾಮರ್ಥ್ಯದ ಕಾಣಿಕೆಯನ್ನು ಪಡೆಯುತ್ತಿದ್ದ ನಾನು ನನ್ನ ಲಜ್ಜೆಯನ್ನು ಬಿಟ್ಟು ನಿನ್ನ ಹೆಜ್ಜೆಯ ಮೇಲೆ. ಕೈಕಾ, ಕೈಕಾ.
ಜನಕ, ಜನಕ, ಸಮಾಧಾನ ಪಡೆಯಿರಿ. ಏನಿದು ಆವೇಶ? ಇದೇನಿದು ಆಶ್ಚರ್ಯ? 60 ಸಹಸ್ರಾರು ವರ್ಷಗಳ ಕಾಲ ರಾಜ್ಯಭಾರ ಮಾಡಿ ನಾಲ್ವರು ಸುಪುತ್ರನನ್ನು ಪಡೆದ ನೀವು ಈ ರೀತಿ ಅಲ್ಪ ವಿಚಾರಕ್ಕೆ ಅಂಗಲಾಚಿ ಬೇಡಿದರೆ ಆ ಸ್ವರ್ಗದಲ್ಲಿರುವ ಮಾತಾಪಿತರರುಗಳಿಗೆ ನಾವಾಗೇ ನರಕಕ್ಕೆ ತಳ್ಳಿದಂತಾಗುತ್ತದೆ.
ಅಯ್ಯೋ ರಾಮ,
ಈ ವ್ಯಸನವನ್ನು ಬಿಟ್ಟು ನಮ್ಮನ್ನು ಆಶೀರ್ವಾದಿಸಿ ಕಳಿಸಿಕೊಡಿ. 14 ವರ್ಷಗಳನ್ನು 14 ದಿನಗಳಂತೆ ಕಳೆದು ಬರುವರು. ನೀವಿನ್ನು ಚಿಂತಿಸದಿರಿ ಜನಕ.
ತಂದೆಯವರೇ, ನನಗೂ ಅರಣ್ಯಕ್ಕೆ ಅಗ್ರಜನ ಜೊತೆಯಲ್ಲಿ ಅರಣ್ಯಕ್ಕೆ ಹೋಗಲು ನನಗೂ ಅಪ್ಪಣೆಯನ್ನು ದಯಪಾಲಿಸಿ.
ಲಕ್ಷ್ಮಣ, ನೀನೂ ಕೂಡ ಹೊರಟೆಯ, ನೀನೂ ಕೂಡ ಹೊರಟೆಯ.
ಎಂತು ಕಳುಹಲೆ ಸುತರ, ಎಂತು ಕಳುಹಲೆ ರಾಮ ಲಕ್ಷ್ಮಣ.
ಜನಕ.
ಎಂತು ಕಳುಹಲೆ ಸುತರ, ಎಂತು ಕಳುಹಲೆ ರಾಮ.
ಜನಕ.
ಅಂತ ಕಾಡಿಗೆ ಸುತರ, ಎಂತು ಕಳುಹಲೆ, ಎಂತು ಕಳುಹಲೆ.